ನವಲಗುಂದ: ಸಾಮೂಹಿಕ ವಿವಾಹಗಳು ಬಡವರಿಗೆ ಆರ್ಥಿಕ ಹೊರೆಯನ್ನು ತಗ್ಗಿಸುತ್ತವೆ. ಇಂತಹ ವಿವಾಹದಲ್ಲಿ ದಾಂಪತ್ಯ ಜೀವನಕ್ಕೆ ಪಾದಾರ್ಪಣೆ ಮಾಡುವವರು ಧನ್ಯರು. ಗ್ರಾಮದಲ್ಲಿ ಒಗ್ಗಟ್ಟು ಭಾವನೆ ಬೆಳೆಸಲು ಸಹ ಸಾಮೂಹಿಕ ವಿವಾಹ ಪೂರಕವಾಗಿವೆ ಎಂದು ರಾಜ್ಯ ಲೋಕೋಪಯೋಗಿ ಸಚಿವ ಸತೀಶ ಜಾರಕಿಹೊಳಿ ಅವರು ಹೇಳಿದರು. ತಾಲೂಕಿನ ಶಾನವಾಡ ಗ್ರಾಮದಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ಸರ್ವಧರ್ಮ ವೇದಿಕೆ ಸಹಯೋಗದಲ್ಲಿ ಸತೀಶ ಜಾರಕಿಹೊಳಿ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಜಾತ್ಯತೀತತೆ ಹೊಗಲಾಡಿಸಲು ಸಾಮೂಹಿಕ ವಿವಾಹ ಸಹಕಾರಿಯಾಗಲಿವೆ. ಇಲ್ಲಿ ಬುದ್ಧ ಬಸವಣ್ಣ ಅಂಬೇಡ್ಕರ್ ಪರಿಕಲ್ಪನೆಯಂತೆ ಮನುಕುಲಕ್ಕೆ ಏಕತೆಯನ್ನು ಕಲ್ಪಿಸಲಾಗಿದೆ ಎಂದರು. ಶಾಸಕ ಎನ್. ಎಚ್. ಕೋನರಡ್ಡಿ ಮಾತನಾಡಿ, ಈಗಿನ ಕಾಲದಲ್ಲಿ ಸಾಮೂಹಿಕ ವಿವಾಹಗಳು ಕಡಿಮೆಯಾಗಿವೆ. ನಮ್ಮ ಅವಧಿಯಲ್ಲಿ ಎರಡು ಸಾವಿರದ ಹದಿಮೂರು ರಿಂದ ಎರಡು ಸಾವಿರದ ಹದಿನೆಂಟರ ಅವಧಿಯಲ್ಲಿ ಸುಮಾರು ಐನೂರು ಸಾಮೂಹಿಕ ವಿವಾಹಗಳನ್ನು ಮಾಡಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಧಾರವಾಡ ಜಿಲ್ಲಾ ಗ್ರಾಮೀಣ ಕಾಂಗ್ರೆಸ್ ಅಧ್ಯಕ್ಷರು ಅನಿಲಕುಮಾರ ಪಾಟೀಲ, ವಿನೋದ ಕೆ ಅಸೂಟಿ, ಮಂಜುನಾಥ ವೀರಪ್ಪನವರ, ಶ್ರೀಮತಿ ಶಾಂತವ್ವ ಗುಜ್ಜಳ, ಧಾರವಾಡ ಜಿಲ್ಲಾ ಗ್ರಾಮೀಣ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಇಕ್ಬಾಲ್ ತಮಟಗಾರ, ವಿಕಾಸ ರಜತ ತದ್ದೆವಾಡಿ, ಯೂತ್ ಅಧ್ಯಕ್ಷ ಅರುಣ ಸುನಗಾರ್, ಚಂದ್ರಶೇಖರ ಜುಟ್ಟಲ್, ಮೋಹನ ಗುಡಿಸಲಮನಿ, ರಾಮಣ್ಣ ದೊಡ್ಡಮನಿ, ಸುಭಾಷ ದುಬ್ಬದಮಟ್ಟಿ, ಅರುಣ ಸುನಗಾರ ಸೇರಿದಂತೆ ಹಲವಾರು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ವಿಶೇಷವಾಗಿ ಈ ಸಾಮೂಹಿಕವಾದಲ್ಲಿ ಹನ್ನೊಂದು ಜೋಡಿಗಳು ಕೂಡ ಇವತ್ತ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಿದ್ದಾರೆ. ಅವರಿಗೆಲ್ಲ ಆಶೀರ್ವಾದ ಮಾಡಬೇಕು, ಪೂಜ್ಯರ ಆಶೀರ್ವಾದ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಈಗಾಗಲೇ ವಿನೋದ್ ಅಸೂಟಿ ಅವರು ಈ ಕಾರ್ಯಕ್ರಮ ಮಾಡುವಂಥ ಉದ್ದೇಶ ಯಾಕೆ ಮಾಡ್ತಾರೆ ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ. ಜೊತೆಗೆ ಹದಿಮೂರರಿಂದ ಹದಿನೆಂಟರ ಅವಧಿಯಲ್ಲಿ ಕೋನರೆಡ್ಡಿ ಅವರು ಸುಮಾರು ಐದುನೂರು ಸಾಮೂಹಿಕ ವಿವಾಹಗಳನ್ನು ಮಾಡಿ ಒಂದು ಇತಿಹಾಸವನ್ನ ನಿರ್ಮಿಸಿದ್ದಾರೆ. ಅದನ್ನೇ ಅವರು ವಿನೋದ್ ಅವರು ಇವತ್ತು ಮುಂದುವರಿಸ್ತಾ ಇದ್ದಾರೆ. ಬಹಳ ಒಳ್ಳೆಯ ಕೆಲಸ. ಸಾಮೂಹಿಕ ವಿವಾಹದಿಂದ ಬಹಳಷ್ಟು ದುಂದು ವೆಚ್ಚಗಳನ್ನ ನಾವು ಕಡಿವಾಣ ಹಾಕ್ಬೋದು. ನಾವು ಪದೇ ಪದೇ ಬಹಳಷ್ಟು ಕಡೆ ಭಾಷಣಗಳನ್ನು ಮಾಡಿದ್ದೀವಿ. ಇಂಥ ಸಾಮೂಹಿಕ ವಿವಾಹಕ್ಕೆ ಬಹಳಷ್ಟು ಪ್ರೋತ್ಸಾಹಗಳನ್ನು ಮಾಡಿದ್ದೀವಿ. ಯಾಕೆ ಸಾಮೂಹಿಕ ಇರೋದ್ರಿಂದ ಖರ್ಚು ಒಟ್ಟಾಗಿ ನಿರ್ವಹಣೆ ಮಾಡಬೇಕಾಗುತ್ತೆ. ಯಾಕೆ ನಾವು ಒಂದು ಒಂದು ಇಂಡಿವಿಜುವಲ್ ಆಗಿ ಮದುವೆ ಮಾಡ್ಲಿಕ್ಕೆ ಹೋದ್ರೆ ಬಹಳಷ್ಟು ಖರ್ಚು ಬಡವರ ಮೇಲೆ ಬರ್ತದೆ. ಅದನ್ನು ನಾವು ತೀರಿಸಲಿಕ್ಕೆ ಸುಮಾರು ಐದು ಹತ್ತು ವರ್ಷಗಳ ಕಾಲ ಪ್ರಯತ್ನ ಮಾಡಬೇಕಾಗ್ತದೆ. ಸೊ ಅದೇ ದುಡ್ಡನ್ನು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಒಳ್ಳೆಯ ಶಿಕ್ಷಣಕ್ಕಾಗಿ, ಕಾನ್ವೆಂಟ್ ಶಿಕ್ಷಣ ಇರ್ಬೋದು ಅಥವಾ ಎಲ್ಲಾದ್ರೂ ವಸತಿ ಶಾಲೆಗೆ ಅದನ್ನೇ ಖರ್ಚು ಮಾಡಿದ್ರೆ ಬಹುಶಃ ಒಬ್ಬ ಒಳ್ಳೆಯ ಮಗುವಿಗೆ ನಾವು ಶಿಕ್ಷಣ ಕೊಟ್ಟಂಗೆ ಆಗ್ತದೆ. ಆ ನಿಟ್ಟಿನಲ್ಲಿ ಸಾಮೂಹಿಕದಲ್ಲಿ ಭಾಗವಹಿಸಿ ತಾವೊಂದು ಒಳ್ಳೆಯ ಸಂಪ್ರದಾಯವನ್ನ ಹೆಜ್ಜೆ ತುಳಿದ್ರು.
ಬಹುಶಃ.
ಲಾಡ್ ಸಾಹೇಬರು ಬೆಂಗಳೂರಿನಲ್ಲಿ ಸಭೆ ಕರೆದಿದ್ರು. ಸತೀಶ್ ಜಾರಕಿಹೊಳಿ ಸಾಹೇಬ್ ಬಂದ್ರ ನಾವು ಯಾವ ಸಭೆ ಇದ್ರು ಮುಂದೆ ಹಾಕಿ ನಾವು ಇಲ್ಲೇ ಬಂದು ಭಾಗವಹಿಸೋಣ ಅಂತ ಸಂದೇಶ ಕೊಟ್ಟೆ. ಅದಕ್ಕೆ ಜಾರಕಿಹೊಳಿ ಸಾಹೇಬ್ ಹೇಳಿದ್ರು, ಇಲ್ಲ ನಾ ಬರ್ತೇನೆ ಅಂತ ಹೇಳಿದ್ರು. ಅದಕ್ಕೆ ನಾ ಈ ಕಾರ್ಯಕ್ರಮದಲ್ಲಿ ಬಹಳ ಪ್ರೀತಿ ಮತ್ತು ವಿಶ್ವಾಸದಿಂದ ಭಾಗವಹಿಸೇನೆ ಅಂತ ತಿಳ್ಕೊಂಡು ಹೇಳಿ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಸಚಿವರು ಹೇಗಿದ್ದಾರೆ ಅಂದ್ರೆ ಜಾರಕಿಹೊಳಿ ಸಾಹೇಬರು, ನಾವು ಆಯಾ ನರಗುಂದ್ ಬರ್ಲಿ, ಚಲೋ ರಸ್ತೆದಾಗ ಬರ್ಲಿ ಅಂತ ನಾವು ಅವ್ರ ಮರದ ಮೇಲೆ ಬಂದು ಎಲ್ಲೆಲ್ಲಿ ರಸ್ತೆ ಕೆಟ್ಟಾಗೈತಿ, ಕೆಟ್ಟ ರಸ್ತೆಗಳು ಇದ್ದದ್ದು ನೋಡಿ ಹೆಂಗ್ ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ಅದಕ್ಕೆ ಇಲ್ಲಿ ಆಚೆ ಬಂದೇನಂತ ಅದಕ್ಕೆ ತಮ್ಮೆಲ್ಲರ ಪರವಾಗಿ ಅವ್ರಿಗೆ ಜೋರಾಗಿ ಚಪ್ಪಾಳೆ ಹೊಡೆದು ಅಭಿನಂದನೆ ಸಲ್ಲಿಸ್ಬೇಕಂತ ಕೇಳ್ತೇನೆ. ಇಡೀ ರಾಜ್ಯದಲ್ಲಿ ಯಾರಿಗೆ ಎಷ್ಟು ಕೊಟ್ರೆ ಗೊತ್ತಿಲ್ಲ, ನವಲಗುಂದ ವಿಧಾನಸಭಾ ಕ್ಷೇತ್ರಕ್ಕೆ ನಲವತ್ತೇಳು ಕೋಟಿ ರೂಪಾಯಿ ದುಡ್ಡು ಕೊಟ್ಟಾರ ಅಭಿವೃದ್ಧಿ ಮಾಡ್ಲಿಕ್ಕೆ. ಅಂತ ಒಬ್ಬ ಧೀಮಂತ ನಾಯಕ ನಮಗದರ ಭವಿಷ್ಯದ ನಾಯಕರು, ತಮ್ಮದೇ ಆದಂತ ವ್ಯಕ್ತಿತ್ವವನ್ನು ಇಟ್ಕೊಂಡಾರ. ಬಹಳ ಜನ ಶಾಸಕನ ವಿಧಾನಸಭೆಯಲ್ಲೇ ಮಾತಾಡಿದೆ, ನೀವು ನೋಡಿರ್ಬೋದು ಎಲ್ಲರೂ. ಎಲ್ಲ ಶಾಸಕರ ಗೌರವವನ್ನು ಉಳಿಸಿದಂತ ಯಾರಾದ್ರೂ ಒಬ್ಬರು ಸಚಿವರು ಇದ್ರೆ ಎಲ್ಲಾ ಶಾಸಕರಿಗೆ ಅನುದಾನ ಕೊಡುವುದರ ಮೂಲಕ ಒಂದು ಇತಿಹಾಸ ನಿರ್ಮಾಣ ಮಾಡಿದಂತವ್ರು ಯಾರಾದ್ರಂದ್ರೆ ಅದು ಸತೀಶ್ ಜಾರಕಿಹೊಳಿ ಸಾಹೇಬ್ರದಾರ ಅಂತ ಹೇಳಿದನ. ಅದಕ್ಕಿಂತ ಒಳ್ಳೆ ಕೆಲಸಗಾರರು ನಮ್ಮ ಕ್ಷೇತ್ರಕ್ಕೆ ಬಂದ್ರು. ಮೊನ್ನೆ ನನ್ನ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಕೂಡ ಬಂದಿದ್ರು. ನಾನು ಒಟ್ಟು ಐದ್ನೂರು ಸಾಮೂಹಿಕ ವಿವಾಹಗಳನ್ನ ಉಚಿತವಾಗಿ ಮಾಡಿದೆ ಎರಡ್ ಸಾವಿರ ಹದಿಮೂರರಿಂದ ಹದಿನೆಂಟರವರೆಗೆ. ಎಲ್ಲ ಸಮಾಜದ ಸಾಮೂಹಿಕ ವಿವಾಹಗಳನ್ನು ಕೂಡ ಮಾಡಿದೆ. ಆ ಸಾಮೂಹಿಕ ವಿವಾಹ ಇತ್ತಿತ್ತಾಗಿ ಕಡಿಮೆ ಆಗತ್ತಿದ್ವು, ಅದಕ್ಕೆ ನಾನು ಸ್ವಲ್ಪ ಅದನ್ನ ಕಡಿಮೆ ಮಾಡಿದೆ ಇದನ್ನ ಮಾಡಕ. ಯಾಕಂದ್ರೆ ಕನಿಷ್ಠ ಒಂದು ಐವತ್ತರ ಸೇರ್ಬೇಕು, ನೂರ ಸೇರ್ಬೇಕು ಅನ್ನುವಂಥ ಭಾವನೆ ಇರ್ತಿತ್ತು ಅವಾಗ ನಮಗೆ.